ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಉಡುಪಿಯಲ್ಲಿಂದು ಪೋಕ್ಸೋ ಕಾಯ್ದೆ ಕುರಿತು ಮಾಹಿತಿ ನೀಡುವ ವಿಶೇಷ ಕಾರ್ಯಕ್ರಮಕ್ಕೆ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಪೋಕ್ಸೋ ನ್ಯಾಯಾಧೀಶ ಶ್ರೀನಿವಾಸ ಸುವರ್ಣ ಚಾಲನೆ ನೀಡಿದರು. ಈ ವೇಳೆ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಪ್ರಮೀಳಾ, ಪೋಕ್ಸೋ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕ ವೈಟಿ ರಾಘವೇಂದ್ರ,
ಕಾಯ್ದೆಯ ಬಗ್ಗೆ ಮಾಹಿತಿಯನ್ನ ತಿಳಿಸಿದಂತ ಸರ್ಗೆ ಧನ್ಯವಾದಗಳು. ಇದೀಗ ಶರ್ಮಿಳಾ ಎಸ್ ಅವರು.
ಈ ಒಂದು ಪ್ರಾಧಿಕಾರದ ಬಗ್ಗೆ ತಿಳಿಸಿದ್ದೀನಿ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಹಳ ಸೂಕ್ಷ್ಮ ಇರೋದ್ರಿಂದ ಆದಷ್ಟು
ಅದರಲ್ಲಿ ನಡೆಯುವಂಥ ವಿಚಾರಣೆಯೇ ಬೇರೆ ಇರುತ್ತೆ, ಅವರು ಮಾಡುವ ಇವರು ಪೊಲೀಸರು ಮಾಡುವ ವಿಚಾರಣೆ ಕೂಡ ಬೇರೆ ಇರುತ್ತೆ.
ಬಳಿಕ ನ್ಯಾಯಾಧೀಶರಾದ ಶ್ರೀನಿವಾಸ ಸುವರ್ಣ, ಸ್ವತಂತ್ರ ಬಂದು ಇಷ್ಟು ವರ್ಷಗಳು ಕಳೆದರೂ ಜನರಿಗೆ ಮೂಲಭೂತ ಹಕ್ಕುಗಳು ಸಂಪೂರ್ಣವಾಗಿ ತಲುಪದೇ ಇರುವುದು ಶೋಚನೀಯ.
ಮುಖ್ಯವಾಗಿ ಅದಕ್ಕೂ ಮೊದಲಾಗಿ ಕೆಲವೊಂದು ವಿಚಾರಗಳನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಈ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ದೇಶಕ್ಕೆ ಸಂವಿಧಾನ ಬಂದು ಎಷ್ಟೋ ದಶಕಗಳು ಕಳೆದು ಆದರೂ ಕೂಡ ಏನಾಗಿದೆ ಅಂದರೆ, ಈ ಮೂಲಭೂತ ಹಕ್ಕುಗಳಿರುತ್ತೆ, ಮೂಲಭೂತ ಸೌಲಭ್ಯಗಳಿದೆ.
ಹೆಣ್ಣು ಮಕ್ಕಳಿಗಾಗಿ ವಿಶೇಷ ಕಾನೂನುಗಳಿದ್ದರೂ ಅವರ ಮೇಲಿನ ದೌರ್ಜನ್ಯ ಮುಂದುವರೆದಿದೆ. ಇದನ್ನು ತಡೆಯುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ಹೇಳಿದರು.
ಆದರೂ ಕೂಡ ಈ ಮೂಲಭೂತ ಹಕ್ಕುಗಳು ಅಥವಾ ಸೌಲಭ್ಯಗಳು ಜನರಿಗೆ ಇನ್ನೂ ಕೂಡ ತಲುಪಿಲ್ಲ. ಅದು ವಿಷಾದನೀಯ. ಯಾಕಂದರೆ ಮೂಲಭೂತ ಹಕ್ಕುಗಳಲ್ಲಿ ಜ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಕ ಆರ್ಟಿಕಲ್ ಹದಿನಾಲ್ಕು, ಹದಿನೈದು, ಹದಿನಾರು, ಮೂವತ್ತೊಂಬತ್ತು ಎಗಳಲ್ಲಿ ವಿಶೇಷವಾದ ಸೌಲಭ್ಯವನ್ನು ಕಲ್ಪಿಸಲಾಗಿದೆ.
ಆ ನಿಟ್ಟಿನಲ್ಲಿ ಪೋಕ್ಸೋ ಕಾಯ್ದೆ ಮತ್ತು ಮಾಧ್ಯಮಕ್ಕೆ ಏನು
ವೈಟಿ ರಾಘವೇಂದ್ರ, ಆರೋಗ್ಯಕರ ಸಮಾಜ ನಿರ್ಮಿಸುವುದರಲ್ಲಿ ಮಾಧ್ಯಮಗಳ ಪಾತ್ರ ಮಹತ್ವದ್ದು. ಪೋಕ್ಸೋ ಪ್ರಕರಣಗಳಲ್ಲಿ ಪತ್ರಕರ್ತರು ಜವಾಬ್ದಾರಿಯಿಂದ ವರ್ತಿಸಬೇಕು ಎಂದು ಸಲಹೆ ನೀಡಿದರು.
ವ್ಯತ್ಯಾಸಗಳಿದೆ, ಏನು ಸಂಬಂಧ ಇದೆ ಅಂತ ಹೇಳುವಂಥದ್ದನ್ನು ನಾವು ಮಾತಾಡ್ತಾ ಹೋದರೆ, ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಈಗ ಬೇರೆ ಎಲ್ಲ ಆ್ಯಕ್ಟ್ಗಳಿವೆ, ಎಲ್ಲ ಇದೆ. ಈ ಪೋಕ್ಸೋ ಆ್ಯಕ್ಟಿನಲ್ಲಿ ಸೆಕ್ಷನ್ ಟ್ವೆಂಟಿ ತ್ರೀ ಸ್ಪೆಸಿಫಿಕ್ ಆಗಿ ಮೀಡಿಯಾಕ್ಕಿದೆ. ಮೀಡಿಯಾ ಮಾಧ್ಯಮಕ್ಕೆ ಸ್ಪೆಸಿಫಿಕ್ ಆಗಿ ಕೆಲವು ಕಟ್ಟುಪಾಡುಗಳನ್ನು ಆ ಕಲಂ ಇಪ್ಪತ್ತ ಮೂರರಲ್ಲಿ ಕ್ಲಾಸ್ ಒನ್ ಟೂ ತ್ರೀ ಅಂತ ಮಾಡಿಕೊಂಡು ಇಪ್ಪತ್ತ್ಮೂರರಲ್ಲಿ ಸ್ಪೆಸಿಫಿಕ್ ಆಗಿ ಈ ಆ್ಯಕ್ಟಿನ ಅಡಿಯಲ್ಲೇ ಇದೆ.
ಈ ಕಾನೂನುಗಳನ್ನು ಆದಷ್ಟು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಪ್ರಮೀಳಾ, ಪೋಕ್ಸೋ ಪ್ರಕರಣದ ಸುದ್ದಿ ಪ್ರಚಾರದಲ್ಲಿ ಮಾಧ್ಯಮಗಳು ಜವಾಬ್ದಾರಿಯಿಂದ ವರ್ತಿಸಬೇಕು.
ದಯವಿಟ್ಟು ಅದರ ಒಂದು ಒಳಾರ್ಥವನ್ನು ನೀವು ಆದಷ್ಟು ಜನಸಾಮಾನ್ಯರಿಗೆ ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ.
ನ್ಯಾಯಾಲಯದ ಅನುಮತಿ ಇಲ್ಲದೆ ಆರೋಪಿಯ ವಿಳಾಸ ಮತ್ತು ಹೆಸರನ್ನು ಪ್ರಸಾರ ಮಾಡುವುದು ಅಪರಾಧ ಎಂದರು.
ಇನ್ನು ಹಲವಾರು ಮಕ್ಕಳಿಗೆ ಸಂಬಂಧಪಟ್ಟಂತೆ ಹಲವಾರು ಬಾಲ ಕಾರ್ಮಿಕತೆ ಇರ್ಬೋದು, ಬಾಲ್ಯ ವಿವಾಹಗಳಿರ್ಬೋದು, ಆದಷ್ಟು ಅವೆಲ್ಲ ನಾವು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಉಡುಪಿ ಜಿಲ್ಲೆಯಲ್ಲಿ ಕಡಿಮೆ ಅಂತ ಅನ್ಬೋದು, ಸಂಪೂರ್ಣವಾಗಿ ಅದನ್ನು ನಿರ್ಮೂಲನೆ ಮಾಡೋದಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಅಂತಹ ಪ್ರಕರಣಗಳು ಎಲ್ಲದಕ್ಕೂ ನಾನು ಈಗಾಗಲೇ ಹೇಳಿದಾಗೆ ಪತ್ರಿಕಾ ಮಾಧ್ಯಮದವರು ನಾನು ಸಮಾಜದ ಕನ್ನಡಿ ಅಂತ ಹೇಳಿದೆ. ಅವರು ನೀವು ಒಂದು ತೆರೆದ ಚಿತ್ರಣವನ್ನು ತೋರಿಸೋದ್ರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಆಗಿರುತ್ತೆ. ಈ ಒಂದು ಉದ್ದೇಶದಿಂದ ಇಂಥ ಈ ಕಾಯ್ದೆಗಳನ್ನು ಕಾ ಅದರಲ್ಲೂ ಕಾರ್ಯಾಗಾರ ಮಾಡಿರೋದು ಬಹಳ ಮುಖ್ಯ ಅಂತ ಹೇಳ್ಬೋದು.